ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಲ್ಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಮಂಡಳ್ಳಿ ಗ್ರಾಮದಲ್ಲಿ ಅಕ್ರಮವಾಗಿ ಡ್ರಮ್ಗಳಲ್ಲಿ ಕೆಮಿಕಲ್ ತಂದು ನಿರ್ಜನ ಪ್ರದೇಶದಲ್ಲಿ ವಿಲೇವಾರಿ ಮಾಡಲಾಗಿದೆ. ಬೊಮ್ಮಂಡಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತೆಂಟರಲ್ಲಿ ನೂರಕ್ಕೂ ಹೆಚ್ಚು ಡ್ರಮ್ಗಳಲ್ಲಿ ವಿವಿಧ ರೀತಿಯ ಕೆಮಿಕಲ್ಗಳನ್ನ ತಂದು ಜಮೀನಿನಲ್ಲಿ ವಿಲೇವಾರಿ ಮಾಡಲಾಗುತ್ತಿತ್ತು. ಖಚಿತ ಮಾಹಿತಿ ಮೇರೆಗೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಹಾಗೂ ಜಿಗಣಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಗೋಪಾಲ್ ಎಂಬುವ ವ್ಯಕ್ತಿಯನ್ನ ವಶಕ್ಕೆ ಪಡೆದಿದ್ದಾರೆ. ಜಿಗಣಿ ಕೈಗಾರಿಕಾ ಪ್ರದೇಶದಿಂದ ದೊಡ್ಡ ಪ್ರಮಾಣದಲ್ಲಿ ಕೆಮಿಕಲ್ಗಳನ್ನ ತಂದು ಅವೈಜ್ಞಾನಿಕವಾಗಿ ಜಮೀನಿನಲ್ಲಿ ವಿಲೇವಾರಿ ಮಾಡುತ್ತಿದ್ದ ಹಿನ್ನೆಲೆಯಲ್ಲಿ ವ್ಯಕ್ತಿಯನ್ನ ವಶಕ್ಕೆ ಪಡೆದು ತನಿಖೆ ನಡೆಸಲಾಗುತ್ತಿದೆ. ಇನ್ನು ಕೆಲವು ಆರೋಪಿಗಳು ಸ್ಥಳದಿಂದ ಪರಾರಿಯಾಗಿದ್ದು ಅವರ ವಿರುದ್ಧ ಪ್ರಕರಣ ದಾಖಲು ಮಾಡಲಾಗಿದೆ. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಕೆಮಿಕಲ್ಗಳು ನೀರಿನ ಅಂತರ್ಜಲ ಸೇರಿ ಅಂತರ್ಜಲ ಮಾಲಿ ಮಲಿನವಾಗುವ ಜೊತೆಗೆ ಅಕ್ಕಪಕ್ಕದ ಕೃಷಿ ಜಮೀನಿಗೂ ಇದರಿಂದ ಭಾರಿ ತೊಂದರೆ ಉಂಟಾಗುತ್ತಿದೆ. ಎಲ್ಲಿಂದ ಕೆಮಿಕಲ್ ಡ್ರಮ್ಗಳನ್ನು ತರಲಾಗಿದೆ, ಜೊತೆಗೆ ಇಲ್ಲಿಗೆ ತಂದ ವ್ಯಕ್ತಿಗಳ ವಿರುದ್ಧವೂ ಮುಂದೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಗಣಿ ಪೊಲೀಸರು ಮಾಹಿತಿ ನೀಡಿದ್ದಾರೆ.
ಹಲೋ,
ಹಲೋ, ಹೇಳಿ ಸರ್.
ಹಾಂ, ಯಾರು ಮಾತಾಡೋದು?
ನಾನೇ ತಗೊಬಂದಿದ್ದು ಬ್ಯಾರೆಲ್ ಇದು.
ಅಲ್ಲ, ನಿಮ್ಮ ಹೆಸರು?
ವಜೀರ್ ಅಂತ ಸರ್.
ಹಾಂ,
ವಜೀರ್ ವಜೀರ್.
ಯಾವ ಊರು ನಿಮ್ಮದು?
ನಮ್ದು ಇಲ್ಲಿ ಗೇಟು.
ಹಾಂ, ಈ ಇದಕ್ಕೆ ನೀವು ಪೊಲ್ಯೂಷನ್ ಕಂಟ್ರೋಲ್ ಪರ್ಮಿಷನ್ ತಗೊಂಡಿದ್ದೀರಾ?
ಹೇಗೆ ಸರ್?
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಪರ್ಮಿಷನ್ ತಗೊಂಡಿದ್ದೀರಾ?
ಪರ್ಮಿಷನ್ ಕೇಳಿದ್ರಿ ಈ ಥರ ನಮ್ಮದು ವೇಸ್ಟೇಜ್ ಬ್ಯಾರೆಲ್ ಬರುತ್ತೆ, ಸ್ವಲ್ಪ ಖಾಲಿ ಮಾಡ್ಕೋಬೋದಾ ಅಂತ ಕೇಳಿದೆ.
ಹಾಂ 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 ಎಲ್ಲಿ ಫ್ಯಾಕ್ಟ್ರಿ ಇರೋದು?
ನಮ್ಮ ಫ್ಯಾಕ್ಟ್ರಿ ಇದೆ ಇಲ್ಲಿ ಕೋಳಿ ಫಾರಮ್, ಇಲ್ಲಿ ಶಾನ್ಭವನಹಳ್ಳಿಯಲ್ಲಿ.
ಏನು ಕಂಪ್ನಿ ಹೆಸರು?
ಕಂಪ್ನಿ ಹೆಸರು ಅಲ್ಫಾ ಅಂತ.
ಹಾಂ,
ಅಲ್ಫಾ.
ಆಲ್ಫಾ.
ಹ್ಞೂ.
ಅಲ್ಲ ಇವರೇ, ಕಮ್ಮಿ ಕೆಮಿಕಲ್ ತಗೊಂಬ ನೀವು ಏಕಾಏಕಿ ಈ ಥರ ಬೈಲ್ ಮೇಲೆ ಬಿಟ್ಟರೆ ಏನು ಜನ ಸಾಯಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಾ?
ಇಲ್ಲ ಇಲ್ಲ ಸರ್, ಎಷ್ಟೊಂದು
ಅಲ್ಲ, ಏನೇ ಆಗಲಿ ಕೆಮಿಕಲ್ ಕೆಮಿಕಲ್ ತಾನೆ, ವಿಷ ವಿಷ ತಾನೆ.
ಆಯಿಲ್ ಜಾಸ್ತಿ ಒಂದು ನಾವು ಆಯಿಲ್ ರಿಕವರ್ ಮಾಡ್ಕೊತೀರಿ, ಅದು ಆಯಿಲ್ ತೊಗೊಂಬಂದು ಅದೇನಾಗುತ್ತೆ, ಆಯಿಲ್ ಗಟ್ಟಿ ಆಗಿಬಿಟ್ಟು ಸ್ವಲ್ಪ ಸ್ಮೆಲ್ ಬರುತ್ತೆ.
ಹಾಂ ಹಾಂ ಏನೇ ಆಗಲಿ ಸ್ವಲ್ಪ ಸ್ಮೆಲ್ ಅಲ್ಲ, ನಮ್ಮ ರಿಪೋರ್ಟರ್ಗಳು ಹೇಳ್ತವ್ರೆ ಗಬ್ಬು ನಾತ ಸರ್, ಒಂದು ಕಿಲೋಮೀಟರ್ ಇರೋಕ್ಕಾಗಲ್ಲ, ಆ ಥರ ಗಬ್ಬು ನಾತ ಬರ್ತದೆ ಅದು ಅಂತ.
ನಾವು ಅಪ್ಪನೇ ಇಲ್ ಅಪ್ಪನೇ ಇಲ್ದಿರ ನಾನು ಬಂದಿಲ್ಲ. ಫಸ್ಟು ಅವರು ಜಮೀನವ್ರ ಯಜಮಾನ್ರಿಗೆ ಕೇಳಿದೆ, ಅಣ್ಣ ಈ ಥರ ನಮ್ಮದು ವೇಸ್ಟ್ ಬ್ಯಾರೆಲ್ಗಳು ಇದೆ, ಖಾಲಿ ಮಾಡ್ಕೊಳ್ಳ ಅಂತ ಕೇಳಿದೆ.
ಹಾಂ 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 ಹಾಂ
ಸರಿ ಬಾಪ, ನಮ್ಮ ಜಮೀನೆಲ್ಲ ಖಾಲಿ ಮಾಡ್ಕೊ ಅಂತ ಹೇಳಿದ್ರು.
ಮತ್ತೆ ಅವ್ರು ನನಗೆ ಗೊತ್ತೇ ಇಲ್ಲ ಅಂತವ್ರೆ, ನೀವು ಹೇಳೋವರೆಗೂ ನಮ್ಗೆ ಗೊತ್ತೇ ಇಲ್ಲ ಅಂತವ್ರೆ ಅವರು.
ಇಲ್ಲ ಇಲ್ಲ, ಕೇಳಿಬಿಟ್ಟೆ ನಾನು ಬಂದಿದ್ದು.
ಹಾಂ.
ಬೇಡ ಅಂದರೆ ನಾನು ಹತ್ತಿಸ್ಕೊಂಡು ತಗೊಂಡು ಹೋಗ್ಬಿಡ್ತೀನಿ.
ಬಂಧುಗಳೇ, ಕೇಳಿದ್ರಲ್ಲ, ವಾಜಿರ್ ಅಂತ ಶಾನ್ಭೋಗ್ನಹಳ್ಳಿ ಗ್ರಾಮದ ಬಳಿ ಇರುವಂತಹ ಅಲ್ಫಾ ಕಂಪನಿಯ ಈ ಒಂದು ಕೆಮಿಕಲನ್ನು ಜಿಗಣಿ ಕೈಗಾರಿಕಾ ಪ್ರದೇಶಕ್ಕೆ ಹೊಂದಿಕೊಂಡಂತಹ ಇರುವ ಬೊಮ್ಮಂಡಳ್ಳಿ ಗ್ರಾಮದಲ್ಲಿ ಒಂದು ನಿರ್ಜನ ಪ್ರದೇಶದಲ್ಲಿ ಈ ರೀತಿ ಟ್ಯಾಂಕ್ಗಳಲ್ಲಿ, ಅಂದರೆ ಇನ್ನೂರು ಲೀಟ್ರ್ ಬ್ಯಾರಲ್ಗಳಲ್ಲಿ ತುಂಬ್ಕೊಬಂದು ಕ್ಯಾಂಟ್ರಲ್ಲಿ ಅನ್ಲೋಡ್ ಮಾಡ್ತಾರೆ. ಆ ಒಂದು ಮಾಹಿತಿ ನಮಗೆ ಖಚಿತ ಮಾಹಿತಿ ಸಿಕ್ಕಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ನಮ್ಮ ರಿಪೋರ್ಟರ್ಗಳು ಹಾಗೆ ಪೊಲೀಸ್ನವರು ಕೆಲವರನ್ನು ಬಂಧಿಸಿದ್ದಾರೆ. ಯಾರೇ ಆಗಲಿ ಈ ರೀತಿ ಒಂದು ದುಷ್ಕೃತ್ಯಗಳನ್ನು ಮಾಡೋದು ತಪ್ಪೇ, ಅದು ಯಾರೂ ಮಾಡೋ ಹಾಗಿಲ್ಲ. ದಯವಿಟ್ಟು ಪರಿಸರವನ್ನು ಕಾಪಾಡುವ ಜವಾಬ್ದಾರಿ ನಮ್ಮದು ಆಗಿರುತ್ತೆ, ನಿಮ್ಮದು ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಸಹ ಈ ರೀತಿಯ ಒಂದು ದುಷ್ಕೃತ್ಯಗಳನ್ನು ಮಾಡಿದ್ರೆ ಅವರನ್ನು ಪೊಲೀಸರಿಗೆ ಮತ್ತು ಪರಿಸರ ಮಾಲಿನ್ಯ ಮಂಡಳಿಯವರಿಗೆ ಹಿಡಿದುಕೊಡ್ಬೇಕಾಗಿ ಎಲ್ಲರ ಮನವಿ. ನಾವು ಅನೇಕ ನಮಗೆ ಸಿಕ್ಕಂಥ ಮಾಹಿತಿ, ಆಟೋ ನಂಬರ್ ಇರ್ಬೋದು, ದ್ವಿಚಕ್ರ ನಂಬರ್ ಇರ್ಬೋದು, ಅಲ್ಲಿ ಭಾಗವಹಿಸಿದಂತಹ ವಾಜಿರ್ ಇರ್ಬೋದು, ಗೋಪಾಲ್ ಇರ್ಬೋದು, ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕು.